ನಮಸ್ಕಾರ, ENews ಟಿವಿಗೆ ಸ್ವಾಗತ. ನಾನು ಸಿರೀಶಾ. ಮೊದಲಿಗೆ ಹೆಡ್ಲೈನ್ಸ್. ಅಂತೆ ಕಂತೆ ಚರ್ಚೆಗಳಿಗೆ ಫುಲ್ ಸ್ಟಾಪ್. ಗೌರಿಬಿದನೂರು ಮಧುಗಿರಿ ರಸ್ತೆ ಅಭಿವೃದ್ಧಿಗೆ ಚಾಲನೆ. ಬೆಳ್ಳಂಬೆಳಗ್ಗೆ ರಸ್ತೆಗಿಳಿದ ಜೆಸಿಬಿ ತೆರವು ಕಾರ್ಯಾಚರಣೆ ಶುರು. ನಾಳೆ ಮಾಲೂರು ಕ್ಷೇತ್ರದ ಮರು ಎಣಿಕೆ. ಎಲ್ಲ ಕ್ಷೇತ್ರಗಳ ಮತ ಎಣಿಕೆ ಕ್ಯಾಮೆರಾ ದಾಖಲಾತಿ ಇದೆ, ಆದ್ರೆ ಮಾಲೂರಿನದ್ದು ಏಕೆ ಇರಲಿಲ್ಲ? ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ. ಇವಿಎಂ ಎಣಿಕೆ ಜೊತೆಗೆ ವಿವಿಪ್ಯಾಟ್ ಎಣಿಕೆ ಆಗಲಿ. ಸ್ಟ್ರಾಂಗ್ ರೂಮ್ ಓಪನ್ ಬಳಿಕ ದೂರುದಾರ ಮಂಜುನಾಥ್ ಗೌಡ ಪಟ್ಟು. ಅದ್ದೂರಿಯಾಗಿ ನಡೆದ ಸಾಂಸ್ಕೃತಿಕ ಸೌರಭ ಎರಡ್ ಸಾವಿರದ ಇಪ್ಪತ್ತೈದು. ಚಿಂತಾಮಣಿಯಲ್ಲಿ ಸಂಗೀತ, ನೃತ್ಯ, ಚಿತ್ರಕಲೆ, ಯೋಗ ಪ್ರದರ್ಶನ ಸ್ಪರ್ಧೆ. ವಾರ್ತೆಗಳ ವಿವರ. ಕೆಲ ವರ್ಷಗಳಿಂದ ಮಧುಗಿರಿ ರಸ್ತೆ ಅಗಲೀಕರಣದ ಬಗ್ಗೆ ನಡೆಯುತ್ತಿದ್ದ ಅಂತೆ ಕಂತೆ ಚರ್ಚೆಗಳಿಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಎಂಬತ್ತು ಅಡಿಗಳ ರಸ್ತೆ ಅಭಿವೃದ್ಧಿಗೆ ಜೆಸಿಬಿಗಳನ್ನು ಬೆಳ್ಳಂಬೆಳಿಗ್ಗೆ ರಸ್ತೆಗಿಳಿದು ಕಟ್ಟಡಗಳ ತೆರವು ಕಾರ್ಯಾಚರಣೆ ಮಾಡಿದರು.
ಗೌರಿಬಿದನೂರು ಮಧುಗಿರಿ ರಸ್ತೆಯನ್ನ ರಸ್ತೆಯ ಮಧ್ಯಭಾಗದಿಂದ ನಲವತ್ತು ಪ್ಲಸ್ ನಲವತ್ತು ಎಂಬತ್ತು ಅಡಿಗಳ ರಸ್ತೆ ಅಭಿವೃದ್ಧಿಗೆ ಮೊದಲಿಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಸರ್ಕಾರಿ ಕಟ್ಟಡಗಳನ್ನು ತೆರವುಗೊಳಿಸುವ ಮೂಲಕ ರಸ್ತೆ ಅಭಿವೃದ್ಧಿಯ ವಿಚಾರವಾಗಿ ಅಂತೆ ಕಂತೆಗಳಿಗೆ ತೆರೆ ಎಳೆದಿದ್ದಾರೆ. ಗೌರಿಬಿದನೂರು ನಗರದ ಉತ್ತರ ಪಿನಾಕಿನಿ ನದಿಯ ದಡದ ಬಳಿಯಿಂದ ಮಧುಗಿರಿ ರಸ್ತೆಯ ರೈಲ್ವೆ ಸೇತುವೆಯವರೆಗೂ ಎಂಬತ್ತು ಅಡಿಗಳ ರಸ್ತೆ ಅಭಿವೃದ್ಧಿಪಡಿಸಲು ಈಗಾಗಲೇ ರಸ್ತೆಯ ಮಧ್ಯಭಾಗದಿಂದ ನಲವತ್ತು ಅಡಿಗಳಿಗೆ ಮಾರ್ಕಿಂಗ್ ಮಾಡಲಾಗಿದ್ದು, ಕಟ್ಟಡದ ಮಾಲೀಕರಿಗೂ ಸಹ ಅಧಿಕಾರಿಗಳು ಒಂದು ವಾರದ ಗಡುವು ನೀಡಿ ಕಟ್ಟಡವನ್ನು ಮಾರ್ಕಿಂಗ್ ಮಾಡುತ್ತಿರುವ ತನಕ ಸ್ವಯಂ ಪ್ರೇರಿತವಾಗಿ ತೆರವು ಮಾಡಿಕೊಳ್ಳುವುದು ಸೂಕ್ತ. ಇನ್ನೊಂದು ವಾರದಲ್ಲಿ ಕಟ್ಟಡ ತೆರವು ಕಾರ್ಯಾಚರಣೆಯನ್ನು ಪೊಲೀಸ್ ರಕ್ಷಣೆಯೊಂದಿಗೆ ಮಾಡಲಾಗುವುದು. ಇದರಲ್ಲಿ ಯಾವುದೇ ಬದಲಾವಣೆ ಇಲ್ಲ ಎಂದ ಅವರು, ಗೌರಿಬಿದನೂರು ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಈ ಕಾರ್ಯಾಚರಣೆ ಮಾಡಲಾಗುವುದು ಎಂದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಎಇಇ ರಾಜರೆಡ್ಡಿ ತಿಳಿಸಿದರು. ಮಧುಗಿರಿ ರಸ್ತೆಯ ಕಟ್ಟಡದ ಮಾಲೀಕರು ತಮ್ಮ ತಮ್ಮ ಕಟ್ಟಡವನ್ನು ತೆರವುಗೊಳಿಸದಂತೆ ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವೂ ಸಹ ನ್ಯಾಯಾಂಗಕ್ಕೆ ನಗರದ ಸಂಚಾರ ದಟ್ಟಣೆ ಹಾಗೂ ಅಭಿವೃದ್ಧಿ ಮತ್ತು ಸಾರ್ವಜನಿಕರ ಹಿತಾಸಕ್ತಿಯಿಂದ ಮಧುಗಿರಿ ರಸ್ತೆ ಅಭಿವೃದ್ಧಿಗೆ ಮನವಿಯನ್ನ ಮಾಡಲಾಗಿದ್ದು, ರಾಷ್ಟ್ರೀಯ ಹೆದ್ದಾರಿ ನಿಯಮದ ಅನುಸಾರವಾಗಿ ದಾಖಲೆಗಳ ಪ್ರಕಾರ ಎಂಬತ್ತು ಅಡಿಗಳ ರಸ್ತೆ ಅಭಿವೃದ್ಧಿ ಮಾಡಲಾಗುವುದು ಎಂದು ಸ್ಪಷ್ಟಪಡಿಸಿದರು. Pradeep, ENews TV, Gauribidanur.
ಮಾಲೂರು ಕ್ಷೇತ್ರದಲ್ಲಿ ಕಡಿಮೆ ಅಂತರದಲ್ಲಿ ಅಭ್ಯರ್ಥಿ ಸೋಲು ಗೆಲುವು ಆಗಿದೆ. ಆ ಸಂದರ್ಭದಲ್ಲಿ ಕೆಲವರ ಮಧ್ಯಪ್ರವೇಶದ ಕಾರಣದಿಂದ ನಮ್ಮ ಅಭ್ಯರ್ಥಿ ಸೋತಿದ್ದು ಮರು ಎಣಿಕೆ ಮಾಡಿರಲಿಲ್ಲ. ಕೊನೆ ಕ್ಷಣದಲ್ಲಿ ನಮ್ಮ ಏಜೆಂಟರನ್ನ ಒತ್ತಾಯದಿಂದ ಹೊರದಬ್ಬಿದ್ರು. ಅಲ್ಲದೆ ಎಲ್ಲ ಕ್ಷೇತ್ರಗಳ ಮತ ಎಣಿಕೆ ಕ್ಯಾಮೆರಾ ದಾಖಲಾತಿ ಇದೆ, ಆದರೆ ಮಾಲೂರಿನಲ್ಲಿ ಇರಲಿಲ್ಲ ಎಂದು ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ತಿಳಿಸಿದರು.
ಇಲ್ಲಿ ಸೆಲೆಕ್ಟ್ ಮಾಡಿ ಇಲ್ಲಿ.
ಕೋರ್ಟಿನ ಆದೇಶದ ಮೇರೆಗೆ ನಾಳೆ ಮಾಲೂರು ವಿಧಾನಸಭಾ ಕ್ಷೇತ್ರದ ಮರುಮತ ಎಣಿಕೆ ಇಲ್ಲಿನ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ನಡೆಯಲಿದೆ ಎಂದು ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ತಿಳಿಸಿದರು. ಮಾಲೂರು ವಿಧಾನಸಭಾ ಕ್ಷೇತ್ರದ ಮರುಮತ ಎಣಿಕೆಯ ಕುರಿತು ಇಂದು ಕೋಲಾರದ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ ಬಿಜೆಪಿ ನಿಯೋಗದೊಂದಿಗೆ ಮನವಿ ಸಲ್ಲಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಬಹಳ ಕಡಿಮೆ ಅಂತರದಲ್ಲಿ ಅಭ್ಯರ್ಥಿ ಸೋಲು ಗೆಲುವು ಆಗಿದೆ. ಆ ಸಂದರ್ಭದಲ್ಲಿ ಕೆಲವರ ಮಧ್ಯಪ್ರವೇಶದ ಕಾರಣದಿಂದ ನಮ್ಮ ಅಭ್ಯರ್ಥಿ ಸೋತಿದ್ದು ಮರು ಎಣಿಕೆ ಮಾಡಿರಲಿಲ್ಲ ಎಂದರು. ಕೊನೆ ಕ್ಷಣದಲ್ಲಿ ನಮ್ಮ ಏಜೆಂಟರನ್ನು ಒತ್ತಾಯದಿಂದ ಹೊರದಬ್ಬಿದ್ರು. ಈ ಎಲ್ಲ ಕಾರಣದಿಂದ ನಮಗೂ ಅನುಮಾನ ಇತ್ತು, ಆದ್ದರಿಂದ ಕೋರ್ಟಿಗೆ ಹೋಗಿದ್ದು ಆದೇಶ ಬಂದಿದೆ, ಬಳಿಕ ಸುಪ್ರೀಂ ಕೋರ್ಟಿಗೂ ಹೋಗಿದೆ ಎಂದು ವಿವರ ನೀಡಿದ್ರು. ಯಾವುದೇ ಎಣಿಕೆ ನಡೆಯುವಾಗ ಕ್ಯಾಮೆರಾ ಕಣ್ಗಾವಲಿನಲ್ಲಿ ನಡೆಯುತ್ತದೆ. ಇಡೀ ರಾಜ್ಯದ ಇತರ ಕ್ಷೇತ್ರಗಳ ಕ್ಯಾಮೆರಾ ದಾಖಲಾತಿ ಇದೆ, ಆದರೆ ಮಾಲೂರಿನಲ್ಲಿ ಏಕೆ ಇಲ್ಲ ಎಂದು ಕೇಳಿದ್ರು.
ಗೊತ್ತಿದೆ. ಅದಕ್ಕೆ ನಾವು ಕೂಡ ಸ್ಟ್ರಿಕ್ಟ್ ಆಗಿರ್ತೇವೆ. ಸರ್ಕಾರ ಇದರಲ್ಲಿ ಯಾವುದೇ ಕಾರಣಕ್ಕೆ ಮೂಗು ತೋರಿಸಬಾರದು. ಇದು ಕೋರ್ಟಿನ ಆದೇಶ. ಎಕ್ಸಿಕ್ಯೂಟಿವ್ ಅಂಡ್ ಜುಡಿಷಿಯರಿ ಏನಿವತ್ತು ಮಾಡಬೇಕಾಗಿದೆ ಆ ಕೆಲಸವನ್ನ, ಕೋರ್ಟಿನ ಆದೇಶವನ್ನ ಎತ್ತಿ ಹಿಡಿಯೋ ಕೆಲಸವನ್ನ ಮಾಡಬೇಕಾಗಿದೆ, ಅದು ಮಾಡಬೇಕು. ಇದರಲ್ಲಿ ನಮ್ಮದಂತೂ ಕೈ ಇರೋದಿಲ್ಲ. ಯಾರ್ದಾದ್ರೂ ಕೈ ಇದ್ರೆ ಯಾರ್ದಿರ್ತದೆ? ಸರ್ಕಾರದ್ದು ಇರ್ತದೆ. ಸರ್ಕಾರ ಇದರ ಹೊಣೆ ಹೊರಂಗಿಲ್ಲ. ಇದು judiciary and district head D C ಅವರು ಮಾಡಬೇಕಾಗಿದೆ. ಅದರಿಂದ ಅವ್ರಿಗೆ ಮನವಿ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಅವರು ಕೂಡ ಅದನ್ನ ನಿಷ್ಪಕ್ಷಪಾತವಾಗಿ ಅದು ಯಾವುದೇ ಕಳಂಕ ಬರದ ರೀತಿಯಲ್ಲಿ ನಾವು ಅದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮಗೂ ನಂಬಿಕೆ ಇದೆ, ಆ ರೀತಿ ಅವ್ರು ಮಾಡಬೇಕು. ಇದನ್ನ ಕ್ಯಾಮರಾಗಳ ಕಣ್ ಕಣ್ಗಾವಲಿನಲ್ಲಿ ಆಗಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದೇವೆ. ಯಾರೇ ಇದರಲ್ಲಿ ಒತ್ತಡಕ್ಕೆ ಮಣಿಯತಕ್ಕಂಥವ್ರು, ನಿಮ್ಮ ಮಾತು ಕೇಳಲಾರ್ದೆ ಇಂತ ಇರುವಂಥವರನ್ನ ನೀವು ಈಗಲೇ ದೂರ ಇಟ್ಬಿಡಿ ಅನ್ನೋದನ್ನು ಕೂಡ ಹೇಳಿದ್ದೇವೆ.
ಇನ್ನು ಮತಗಳು ಹೊಂದಾಣಿಕೆ ಆಗುತ್ತಿಲ್ಲ ಎಂಬ ಆಕ್ಷೇಪವಿದೆ, ಇದು ಕೂಡ ಅನುಮಾನಕ್ಕೆ ಕಾರಣ ಎಂದರು. ನಿಷ್ಪಕ್ಷಪಾತ ಮತ್ತು ನ್ಯಾಯಯುತವಾಗಿ ಎಲ್ಲವನ್ನೂ ಎಣಿಕೆ ಮಾಡುವುದಾಗಿ ಜಿಲ್ಲಾಧಿಕಾರಿಗಳು ಒಪ್ಪಿದ್ದಾರೆ. ಇಡೀ ದೇಶದಲ್ಲಿ ಏನಾಗುತ್ತಿದೆ, ಕಾಂಗ್ರೆಸ್ ಏನು ಮಾಡುತ್ತಿದೆ ಅದೆಲ್ಲ ನಮಗೂ ಗೊತ್ತಿದೆ. ಇದು ಕ್ಯಾಮೆರಾ ಕಣ್ಗಾವಲಿನಲ್ಲಿ ನಡೆಯಬೇಕೆಂದು ತಿಳಿಸಿದ್ದೇವೆ. ಒತ್ತಡ ಹಾಕುವವರನ್ನ ದೂರ ಇಡಲು ಕೋರಿರುವುದಾಗಿ ತಿಳಿಸಿದ್ರು.
ಈ ವೇಳೆ ವಿಧಾನ ಪರಿಷತ್ ಸದಸ್ಯ ಕೇಶವ ಪ್ರಸಾದ್ ಎಸ್, ಬಿಜೆಪಿ ಮುಖ್ಯ ವಕ್ತಾರ ಅಶ್ವಥ್ ನಾರಾಯಣ್, ಮಾಲೂರು ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಮಂಜುನಾಥ್ ಗೌಡ, ಬಿಜೆಪಿ ಜಿಲ್ಲಾಧ್ಯಕ್ಷ ಛಲಪತಿ ಮಾಗೇರಿ ನಾರಾಯಣಸ್ವಾಮಿ, ಕೆಂಬೋಡಿ ನಾರಾಯಣಸ್ವಾಮಿ ಉಪಸ್ಥಿತರಿದ್ದರು. Satish, ENewsTV, Kolar. Supreme court ಸೂಚನೆ ಬಳಿಕ ನಾಳೆ ನಡೆಯಲಿರುವ ಮಾಲೂರು ಮರು ಎಣಿಕೆ ಕಾರ್ಯಕ್ಕೆ ಪೂರ್ವಭಾವಿಯಾಗಿ ಕೋಲಾರ ಜಿಲ್ಲಾಧಿಕಾರಿ ಆವರಣದಲ್ಲಿ ಸ್ಟ್ರಾಂಗ್ ರೂಮ್ ಓಪನ್ ಮಾಡಲಾಗಿದೆ. ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ಕೆ ಎಲ್ಲ ಪಕ್ಷದ ಪ್ರತಿನಿಧಿಗಳು ಹಾಜರಿದ್ದರು. ಈ ವೇಳೆ ದೂರುದಾರ ಅಭ್ಯರ್ಥಿ ಮಂಜುನಾಥ್ ಗೌಡ ಇವಿಎಂ ಯಂತ್ರ ಮತ್ತು ವಿವಿಪ್ಯಾಟ್ಗಳಿಗೆ ಸರಿಯಾಗಿ ಸೀಲ್ ಹಾಕಿಲ್ಲ, ಪೋಸ್ಟಲ್ ಬ್ಯಾಲೆಟ್ ಸಹ ಓಪನ್ ಆಗಿದ್ದು ಎಣಿಕೆ ಪ್ರಕ್ರಿಯೆ ನಿಷ್ಠೆ ಕುರಿತು ಗಂಭೀರ ಆರೋಪ ಮಾಡಿದ್ದಾರೆ.
ಇಲ್ಲಿ ಸೆಲೆಕ್ಟ್ ಮಾಡಿ ಇಲ್ಲಿ.
ಸುಪ್ರೀಂ ಕೋರ್ಟ್ ಸೂಚನೆ ಹಿನ್ನೆಲೆಯಲ್ಲಿ ನಾಳೆ ನಡೆಯಲಿರುವ ಮಾಲೂರು ವಿಧಾನಸಭಾ ಕ್ಷೇತ್ರದ ಮರು ಎಣಿಕೆ ಕಾರ್ಯಕ್ಕೆ ಮುನ್ನ ಇಂದು ಕೋಲಾರ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಸ್ಟ್ರಾಂಗ್ ರೂಮ್ ಓಪನ್ ಪ್ರಕ್ರಿಯೆ ನಡೆದಿದ್ದು, ಈ ವೇಳೆ ಬಿಜೆಪಿ ಪರಾಜಿತ ಅಭ್ಯರ್ಥಿ ಹಾಗೂ ದೂರುದಾರ ಮಂಜುನಾಥ್ ಗೌಡ ಎಣಿಕೆ ಪ್ರಕ್ರಿಯೆಯ ನಿಷ್ಠೆ ಕುರಿತು ಗಂಭೀರ ಆರೋಪ ಮಾಡಿದ್ದಾರೆ. ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಇನ್ನೂರ ಐವತ್ತೆರಡು ಇವಿಎಂ ಯಂತ್ರಗಳು ಮತ್ತು ನಲವತ್ತೆರಡು ವಿವಿಪ್ಯಾಟ್ಗಳಿಗೆ ಸರಿಯಾಗಿ ಸೀಲ್ ಹಾಕಿಲ್ಲ. ಪೋಸ್ಟಲ್ ಬ್ಯಾಲೆಟ್ ಸಹ ಓಪನ್ ಆಗಿದೆ, ಅದಕ್ಕೂ ಸೀಲ್ ಇರಲಿಲ್ಲ. ಮತ ಎಣಿಕೆ ಬಳಿಕ ಮತ್ತೆ ಸೀಲ್ ಮಾಡಬೇಕಿತ್ತು. ಇವಿಎಂ ಜೊತೆಗೆ ವಿವಿಪ್ಯಾಟ್ಗಳನ್ನು ಎಣಿಕೆ ಮಾಡಲು ನಾವು ಒತ್ತಾಯಿಸಿದ್ದೇವೆ, ಆದರೆ ಅಧಿಕಾರಿಗಳು ಒಪ್ಪುವ ಲಕ್ಷಣ ಕಾಣುತ್ತಿಲ್ಲ. ಸ್ಟ್ರಾಂಗ್ ರೂಮ್ನಲ್ಲಿ ನ್ಯೂನತೆಗಳು ಕಂಡುಬಂದಿದ್ದು, ಮರು ಎಣಿಕೆಗೆ ಮುನ್ನ ಭದ್ರತಾ ವಿಚಾರಗಳ ಬಗ್ಗೆ ಪ್ರಶ್ನೆಗಳು ಹುಟ್ಟುಹಾಕಿವೆ ಎಂದಿದ್ದಾರೆ.
ಗೊತ್ತಿಲ್ಲ, ಆಮೇಲೆ ಹಾಕಿದ್ದಾರೆ ಕಾನೂನುಬದ್ಧವಾಗಿ ಹಂಗೆ ಹಾಕ್ಬಿಟ್ಟು ಆ ಸೀಲ್ ಕೂಡ ಅದು ನಲ್ವತ್ತೆರಡರಲ್ಲಿ ಸೀಲ್ ಕೂಡ ಓಪನ್ ಆಗಿದೆ. ಇನ್ನು ಇ ವಿ ಎಮ್ ಅಲ್ಲಿ ಹದಿನೇಳು E V M seal open ಆಗಿದೆ. ಇದರ ಜವಾಬ್ದಾರಿ ಯಾರು ಹೊರಬೇಕು? ಏನಾದರೂ ಎಲ್ಲ ತಪ್ಪುಗಳು ನಡೆದಿದ್ರೆ ಅದೆಲ್ಲ ಸರಿಪಡಿಸೋಕ್ಕೆ ಒಂದೇ ವಿಧಾನ ಇರೋದು, ಒಂದೇ ಸೊಲ್ಯೂಷನ್ನು. ಎಲ್ಲ ವಿ ವಿ ಪ್ಯಾಟ್ ಕೌಂಟ್ ಆಗಬೇಕು, ಸೆವೆಂಟೀನ್ ಎ ವೆರಿಫೈ ಮಾಡಬೇಕು. ಇದು ಎರಡಾದರೆ ನಮಗೆ ಯಾರ ಗೆಲ್ಲಿ ಕರೆಕ್ಟಾದ ರಿಸಲ್ಟ್ ಈಚೆ ಬರುತ್ತೆ.
ಒಟ್ಟಾರೆ ಇಡೀ ದೇಶದ ಗಮನ ಸೆಳೆದಿರುವ ಮಾಲೂರು ಕ್ಷೇತ್ರದ ಮರು ಎಣಿಕೆ ಕಾರ್ಯ ಮಂಗಳವಾರ ಬೆಳಿಗ್ಗೆ ಪ್ರಾರಂಭವಾಗಲಿದ್ದು, ಜಿಲ್ಲಾ ಆಡಳಿತ ಕಠಿಣ ಭದ್ರತಾ ವಲಯದಲ್ಲಿ ಕಾರ್ಯಾಚರಣೆ ನಡೆಸಲು ಸಿದ್ಧತೆ ಮಾಡಿಕೊಂಡಿದೆ. ಮರು ಎಣಿಕೆ ಕಾರ್ಯದ ವೇಳೆ ಯಾವುದೇ ಅವ್ಯವಸ್ಥೆ ಅಥವಾ ವಿವಾದ ಎದುರಾಗದಂತೆ ಚುನಾವಣಾ ಅಧಿಕಾರಿಗಳು ಭದ್ರತಾ ಕ್ರಮ ಕೈಗೊಂಡಿದ್ದಾರೆ. ಆದರೆ ವಿವಿಪ್ಯಾಟ್ ಹಾಗೂ ಸೆವೆಂಟೀನ್ ಆಫ್ ಓ ಎಣಿಕೆ ಕುರಿತಾಗಿ ಅಭ್ಯರ್ಥಿಗಳ ಬೇಡಿಕೆ ಯಾವ ರೀತಿಯ ನಿರ್ಧಾರ ಪಡೆಯುತ್ತದೆ ಎನ್ನುವುದನ್ನ ನಾಳೆ ಬೆಳಿಗ್ಗೆ ಸ್ಪಷ್ಟವಾಗಲಿದೆ. Satish, ENewsTV, Kolar. ಇದೀಗ ವಿರಾಮ. ವಿರಾಮದ ನಂತರ ENewsTV ಮುಂದುವರಿಯುತ್ತದೆ.
ಭಾರತದ ಪ್ರತಿಷ್ಠಿತ ದ್ವಿಚಕ್ರ ವಾಹನಗಳಲ್ಲಿ ಒಂದಾದ ಹೀರೋ ಬೈಕ್ಗಳು Chikkaballapur ಜಿಲ್ಲೆಯಲ್ಲಿ ಲಭ್ಯ. ಉದ್ಯಮಿ, ಅಧಿಕೃತ ಡೀಲರ್ ಲಕ್ಷ್ಮೀನಾರಾಯಣ್ ಸಾರಥ್ಯದಲ್ಲಿ ಆರಂಭವಾಗಿರುವ ಶೋರೂಮ್ ಹಲವು ವೈಶಿಷ್ಟ್ಯತೆಗಳಿಂದ ಕೂಡಿದೆ. ಹೀರೋ ಕಂಪನಿಯ ಬೈಕ್ಗಳ ಅಧಿಕೃತ ಮಾರಾಟಗಾರರು ಮತ್ತು ಸರ್ವಿಸ್ ಸೆಂಟರ್ ಸೇವೆಗಳು Chikkaballapur ದಲ್ಲಿ ಈಗ ಲಭ್ಯ. ವಿಳಾಸ: ವಿಶಾಲ್ ಮಾರ್ಟ್ ಮುಂಭಾಗ, ಬಿಬಿ ರಸ್ತೆ, Chikkaballapur.
ಶ್ರೀ ನೀಲಾದ್ರಿ ಪಾಲಿಕ್ಲಿನಿಕ್, ದರ್ಗಾ ಹತ್ತಿರ, ಎಂಜಿ ರಸ್ತೆ, Chikkaballapur. ಶ್ರೀ ನೀಲಾದ್ರಿ ಪಾಲಿಕ್ಲಿನಿಕ್ನಲ್ಲಿ ಚರ್ಮ ರೋಗ ತಜ್ಞರಾದ ಡಾಕ್ಟರ್ ರಾಕೇಶ್ ವೈಯರ್ ಸೇವೆ ಲಭ್ಯವಿದ್ದು, ಎಲ್ಲ ರೀತಿಯ ಚರ್ಮ ರೋಗಗಳು ಏರ್ ಟ್ರಾನ್ಸ್ಪ್ಲಾಂಟೇಶನ್ ಮಾಡಲಾಗುವುದು. ಪ್ರತಿ ಶುಕ್ರವಾರ ಮತ್ತು ಭಾನುವಾರ ಬೆಳಿಗ್ಗೆ ಹನ್ನೊಂದರಿಂದ ಎರಡು ಗಂಟೆಯವರೆಗೆ ಲಭ್ಯವಿರುತ್ತಾರೆ. ನಮ್ಮ ಪಾಲಿಕ್ಲಿನಿಕ್ನಲ್ಲಿ ಡಾಕ್ಟರ್ ಕಾರ್ತಿಕ್ ಅವರ್ ಫಿಸಿಷಿಯನ್ ಮತ್ತು ಡಯಾಬಿಟಿಷಿಯನ್ ಸೇವೆ ಪ್ರತಿದಿನ ರಾತ್ರಿ ಎಂಟರಿಂದ ಒಂಬತ್ತರವರೆಗೆ ಲಭ್ಯವಿದೆ. ಹಾಗೂ ಡಾಕ್ಟರ್ ಪ್ರೇಮ್ ಸಾಗರ್ ಎಂಬಿಬಿಎಸ್ ವೈದ್ಯರ ಸೇವೆ ಸಂಜೆ ಆರರಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಲಭ್ಯವಿದೆ.
ಖ್ಯಾತ ಶಸ್ತ್ರಚಿಕಿತ್ಸಾ ತಜ್ಞ ಡಾಕ್ಟರ್ ಪ್ರಶಾಂತ್ ಮೂರ್ತಿ ಸಾರಥ್ಯದಲ್ಲಿ ಆರಂಭಗೊಂಡಿದೆ ಅತ್ಯಾಧುನಿಕ ಸೌಲಭ್ಯಗಳನ್ನು ಒಳಗೊಂಡ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕಾರ್ಯನಿರ್ವಹಿಸುತ್ತಿರುವ ಅಭಯ ಆಸ್ಪತ್ರೆಯಲ್ಲಿ ಎಲ್ಲಾ ರೀತಿಯ ಚಿಕಿತ್ಸೆಗಳು ಲಭ್ಯ. ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಕೈಗೆಟುಕುವ ದರದಲ್ಲಿ ಒದಗಿಸುವುದು ನಮ್ಮ ಧ್ಯೇಯ. Chikkaballapur ಜಿಲ್ಲೆಯಲ್ಲಿ ಆರಂಭಗೊಂಡಿರುವ ಈ ಆಸ್ಪತ್ರೆಯಲ್ಲಿ ಈ ಕೆಳಕಂಡ ಚಿಕಿತ್ಸೆಗಳು ಲಭ್ಯ. ತುರ್ತು ಸೇವೆ, ಜನರಲ್ ಮೆಡಿಸಿನ್, ಜನರಲ್ ಸರ್ಜರಿ, ಮಕ್ಕಳ ತಜ್ಞ ವೈದ್ಯರ ಸೇವೆ, ಎಂಡೋಸ್ಕೋಪಿ, ಮೂಳೆ ರೋಗ ತಜ್ಞರ ಸೇವೆ, ಸ್ತ್ರೀರೋಗ ತಜ್ಞರ ಸೇವೆ, gastroenterology, C T scanning, ultrasound ಹಾಗೂ ಪ್ರಯೋಗಾಲಯ ಸೇವೆಗಳು ಲಭ್ಯವಿದೆ.
ವಿರಾಮದ ನಂತರ ENews ಟಿವಿಗೆ ಸ್ವಾಗತ. ಶ್ರೀ ನಾಗನಾಥೇಶ್ವರಿ ಲಲಿತಾ ಕಲಾ ಟ್ರಸ್ಟ್ ವತಿಯಿಂದ ಚಿಂತಾಮಣಿ ನಗರದ ವಿದ್ಯಾ ಗಣಪತಿ ರಂಗಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಸಾಂಸ್ಕೃತಿಕ ಸೌರಭ ಎರಡ್ ಸಾವಿರದ ಇಪ್ಪತ್ತೈದು ಸಂಗೀತ, ನೃತ್ಯ, ಚಿತ್ರಕಲೆ ಹಾಗೂ ಯೋಗ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು.
ಚಿಂತಾಮಣಿ ನಗರದ ವಿದ್ಯಾಗಣಪತಿ ರಂಗಮಂದಿರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬೆಳಗ್ಗೆಯಿಂದಲೇ ಸ್ಪರ್ಧಾಳಿಗಳು ಉತ್ಸುಕತೆಯಿಂದ ಪಾಲ್ಗೊಂಡು ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾದರು. ಕಾರ್ಯಕ್ರಮದಲ್ಲಿ ಚಿಂತಾಮಣಿ, Chikkaballapur, ಕೋಲಾರ, ಬಂಗಾರಪೇಟೆ, ಬಾಗೇಪಲ್ಲಿ, ಬೆಂಗಳೂರು, ದೇವನಹಳ್ಳಿ ಹಾಗೂ ಬೇರೆ ಬೇರೆ ಜಿಲ್ಲೆಗಳಿಂದ ಸ್ಪರ್ಧಿಗಳು ಆಗಮಿಸಿದ್ರು. ಇನ್ನು ಯೋಗ ವಿಭಾಗದ ತೀರ್ಪುಗಾರರಾಗಿ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಯೋಗ ಗುರು ಕೆ ಪ್ರವೀಣ್ ಸಿಂಗ್ ರಾಣಾ ಮತ್ತು ಯೋಗ ಗುರು ಗೋವಿಂದ್ ರವರು ಮತ್ತು ಸಂಗೀತ ವಿಭಾಗದ ತೀರ್ಪುಗಾರರಾಗಿ ಬೆಂಗಳೂರಿನ ವಿದುಶ್ರೀ ಕಲಾಶ್ರೀ ಮತ್ತು ಸತ್ಯಪ್ರಿಯ ಹಾಗೂ ನೃತ್ಯ ವಿಭಾಗದ ತೀರ್ಪುಗಾರರಾಗಿ ಬೆಂಗಳೂರಿನ ಖ್ಯಾತ ನೃತ್ಯ ನಿರ್ದೇಶಕರಾದ ಸತೀಶ್ ಹಾಗೂ ರಮ್ಯಾರವರು ಭಾಗವಹಿಸಿ ಉತ್ತಮ ತೀರ್ಪು ನೀಡಿ ಸ್ಪರ್ಧೆಯಲ್ಲಿ ವಿಜೇತರಿಗೆ ಬಹುಮಾನವನ್ನು ವಿತರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಹಿರಿಯರು ಕಂಚಿ ಕಾಮಕೋಟಿ ಪೀಠದ ಆಸ್ಥಾನದ ವಿದ್ವಾನ್ ಡಾಕ್ಟರ್ ಶ್ರೀ ಕಾಂತಂ ನಾಗೇಂದ್ರ ಶಾಸ್ತ್ರಿ, ವಾಯ್ಸ್ ಕಲ್ಚರ್ ನಿಪುಣರು, ವಿದ್ವಾಂಸರು ಮತ್ತು ಜೀ ಕನ್ನಡ ಸರಿಗಮಪ ಮೆಂಟರ್ ಡಾಕ್ಟರ್ ಸುಚೇತನ್ ರಂಗಸ್ವಾಮಿ, ಖ್ಯಾತ ನೃತ್ಯ ನಿರ್ದೇಶಕ ಸತೀಶ್, ಖ್ಯಾತ ಗಿಟಾರ್ ವಾದ್ಯರು ಗುರು ನಾದೇಶ್ವರಿ ಲಲಿತಾ ಕಲಾ ಟ್ರಸ್ಟ್ನ ಪರವಾಗಿ ಡಾಕ್ಟರ್ ಶ್ರೀಕಾಂತಂ ನಾಗೇಂದ್ರ ಶಾಸ್ತ್ರಿರವರು ಡಾಕ್ಟರ್ ಸುಚೇತನ್ ರಂಗಸ್ವಾಮಿರವರಿಗೆ ಗಾನ ಕಲಾ ಕೌಸ್ತುಭ ಎಂಬ ಬಿರುದನ್ನು ನೀಡಿ ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಮಕ್ಕಳಿಗೆ ಪ್ರಮಾಣ ಪತ್ರ ಮತ್ತು ಮೆಡಲ್ ಹಾಗೂ ಬಹುಮಾನವನ್ನು ವಿತರಣೆ ಮಾಡಿ ಹಾರೈಸಿದರು. ಕಾರ್ಯಕ್ರಮದಲ್ಲಿ ರೂವಾರಿಗಳಾದ ನಾಗನಾಥೇಶ್ವರಿ ಲಲಿತ ಕಲಾ ಟ್ರಸ್ಟ್ನ ಅಧ್ಯಕ್ಷ ಹಿರಣ್ಯಪಲ್ಲಿ ಅಶೋಕ್, ಸಮಿತಿಯವರಾದ ಅನುಷಾ, ರಜನಿ ಅಶೋಕ್, ನಾಗಾರ್ಜುನ್ ಸಿಂಗ್, ಶ್ರೀಧರ್, ಚಂದನ್, ಚಿತ್ರಕಲಾ ಶಿಕ್ಷಕ ಭಾರ್ಗವ್, ನೃತ್ಯ ಶಿಕ್ಷಕಿ ಮಣಿಕುಮಾರ್ ಮತ್ತು ಯೋಗ ಗುರು ನಂದಿನಿ ಉಪಸ್ಥಿತರಿದ್ದರು. B Devappa, E news T V, Chintamani.
ಆಶ್ರಯ ಯೋಜನೆಗಳ ಫಲಾನುಭವಿಗಳಿಗೆ ವಸತಿ ಕಲ್ಪಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ದಲಿತ ಸಂಘರ್ಷ ಸಮಿತಿ ತಾಲೂಕು, ಜಿಲ್ಲಾ ಹಾಗೂ ರಾಜ್ಯ ಸಮಿತಿ ಮುಖಂಡರು ಬಾಗೇಪಲ್ಲಿ ತಾಲೂಕು ಪಂಚಾಯಿತಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದರು.
జిందాబాద్ జిందాబాద్ అందుకొండన్న సల్లని దండం.
ಬಾಗೇಪಲ್ಲಿ ಪಟ್ಟಣದ ನ್ಯಾಷನಲ್ ಕಾಲೇಜಿನಿಂದ ಹೊರಟ ಪ್ರತಿಭಟನಾಕಾರರು ಡಿವಿಜಿ ಮುಖ್ಯ ರಸ್ತೆಯಲ್ಲಿ ಪ್ರತಿಭಟನಾ ಮೆರವಣಿಗೆ ಮಾಡಿದ್ರು. ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಮಿತಿ ಸಂಚಾಲಕ ಕೆಸಿ ರಾಜಕಾಂತ್ ಮಾತನಾಡಿ, ಬಾಗೇಪಲ್ಲಿ, ಗುಡಿಬಂಡೆ, ಚೇಳೂರು ತಾಲೂಕುಗಳ ಜನರಿಗೆ ವಸತಿ, ಮನೆ, ಸ್ಮಶಾನ, ರಸ್ತೆ ಹಕ್ಕುಪತ್ರಗಳು ವಿತರಿಸುವಂತೆ ಕಳೆದ ಒಂದು ವರ್ಷದ ಹಿಂದೆ ತಾಲೂಕು ಪಂಚಾಯಿತಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಲಾಗಿದೆ. ಜನರಿಗೆ ಇದುವರೆಗೂ ಕನಿಷ್ಠ ಸೌಲಭ್ಯಗಳನ್ನು ಕಲ್ಪಿಸದೇ ಇರುವುದು ಅಧಿಕಾರಿ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಆಗಿದೆ. ಶ್ರೀಮಂತರಿಗೆ, ರಿಯಲ್ ಎಸ್ಟೇಟ್ ರವರಿಗೆ ನಿವೇಶನ ಸೇರಿದಂತೆ ಸರ್ಕಾರಿ ಸೌಲಭ್ಯಗಳು ತುರ್ತಾಗಿ ಸಿಗಲಿದೆ. ಆದರೆ ಬಡವರಿಗೆ ತಾತ್ಸಾರ ಮಾಡುವ ಅಧಿಕಾರಿಗಳು, ಜನಪ್ರತಿನಿಧಿಗಳನ್ನು ಜನರು ಬಿಡುವುದಿಲ್ಲ. ಮುಂದಿನ ಒಂದು ತಿಂಗಳ ಒಳಗೆ ಬೇಡಿಕೆಗಳನ್ನು ಈಡೇರಿಸದಿದ್ದಲ್ಲಿ ಪ್ರತಿಭಟನೆಯ ಸ್ವರೂಪ ಬೇರೆಯಾಗಲಿದೆ ಎಂದು ಎಚ್ಚರಿಕೆ ನೀಡಿದರು.
ನಿಮಗೆ ಒಂದು ಮನವಿ ಪತ್ರ ಕೊಟ್ಟಾಗ ಅದನ್ನ ಕಸದ ಬುಟ್ಟಿಗೆ ಹಾಕ್ತಕ್ಕಂಥ ಕೆಲಸ ಯಾಕೆ ಮಾಡ್ತಾ ಇದ್ದೀರಿ? ಯಾಕೆ ಬಡವರು ನಿಮ್ಮ ಕ್ಷೇತ್ರದಲ್ಲಿ ಇಲ್ವಾ? ಈ ಜನ ನಿಮ್ಮ ಕ್ಷೇತ್ರದವರಲ್ವಾ? ಆ ಬಡವರಿಗೆ ಭೂಮಿ ಕೊಡ್ತಕ್ಕಂಥದ್ದು, ನಿವೇಶನ ಕೊಡ್ತಕ್ಕಂಥದ್ದು, ಆಮೇಲೆ ಅವ್ರಿಗೆ ಕೊಡ್ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳನ್ನು ಕೊಡ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಿಮ್ಮದಲ್ವಾ? ನಿಮ್ಮ ಹತ್ರ ಕೇಳಿದ್ರೆ ಇನ್ಯಾರ ಹತ್ರ ಕೇಳಕ್ ಸಾಧ್ಯ ಆಗ್ತದೆ ಜನ? ಅಂದ್ರೆ ಇಮಿಡಿಯೇಟ್ಲಿ ಕಾರ್ ಎತ್ಕೊಂಡು ಓಡೋಗ್ತೀರಿ. ಬಡವರು ಬಂದಾಗ ಯಾಕೆ ನೀವು ಕೊಡಕ್ಕೆ ಸವಲು ಕೊಟ್ರು?
ಎರಡು ತಿಂಗಳು ಕಾಲಾವಕಾಶ ಕೊಟ್ಟಿರ್ತಕ್ಕಂಥದನ್ನ ಇವತ್ತಿಗೂ ಕೂಡ ತಾವು ಒಂದು ಫೈಲನ್ನ ಮುಟ್ಟಿ ಒಂದು ಸ್ಥಳವನ್ನ ಬಡವರಿಗೆ ಹಕ್ಕುಪತ್ರ ಕೊಡ್ತಕ್ಕಂಥ ವಿಚಾರದಲ್ಲಾಗಿರ್ಬೋದು, ಸಾಗುವಳಿ ಚೀಟು ಕೊಡ್ತಕ್ಕಂಥ ವಿಚಾರದಲ್ಲಾಗಿರ್ಬೋದು, ರಸ್ತೆ ಮಾಡೋಂಥ ವಿಚಾರದಲ್ಲಾಗಿರ್ಬೋದು, ಸತ್ತಾಗ ಕನಿಷ್ಠ ಪಕ್ಷ ಸ್ಮಶಾನ ಕೊಡ್ತಕ್ಕಂಥ ವಿಚಾರದಲ್ಲಾಗಿರ್ಬೋದು, ತಾವು ಇನ್ನೂ ಕೂಡ ಪ್ರಯತ್ನ ಮಾಡ್ತಾ ಇಲ್ಲ ಅಂದ್ರೆ ನೀವು ಸಾರ್ವಜನಿಕವಾಗಿ ಕೆಲಸ ಮಾಡಕ್ ಬಂದಿದ್ದೀರಾ, ಇಲ್ಲ ಇಲ್ಲಿ ವ್ಯಾಪಾರಕರಣ ಮಾಡಕ್ ಬಂದಿದ್ದೀರಾ?
ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕ ಬಿವಿ ವೆಂಕಟರಮಣ ಮಾತನಾಡಿ, ಸ್ವಾತಂತ್ರ್ಯ ಕಳೆದು ಎಪ್ಪತ್ತೆಂಟು ವರ್ಷಗಳು ಆಗಿದೆ. ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ವಾಸ ಮಾಡಲು ನಿವೇಶನ, ಮನೆ ಕಲ್ಪಿಸುವಂತೆ ದಲಿತರಿಗೆ ಸ್ಮಶಾನ, ರಸ್ತೆ, ಸಾಗುವಳಿ ಚೀಟಿ, ಹಕ್ಕುಪತ್ರಗಳನ್ನು ಪಡೆಯಲು ಬೀದಿಗಿಳಿದು ಪ್ರತಿಭಟನೆ ಮಾಡಬೇಕಾ ಎಂದು ಪ್ರಶ್ನಿಸಿದರು. ಪ್ರತಿಭಟನಾ ಸ್ಥಳಕ್ಕೆ ತಹಸೀಲ್ದಾರ್ ಮನೀಷಾ ಎನ್ ಪತ್ರಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಿವಿ ರಮೇಶ್ ಆಗಮಿಸಿ ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿ, ಮುಂದಿನ ದಿನಗಳಲ್ಲಿ ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ವಿತರಣೆ ಮಾಡಲಾಗುವುದು ಎಂದು ಭರವಸೆ ನೀಡಿದ ಬಳಿಕ ಪ್ರತಿಭಟನಾಕಾರರು ಪ್ರತಿಭಟನೆ ವಾಪಸ್ ಪಡೆದರು. ಈ ವೇಳೆ ಆಚೆಪಲ್ಲಿ ಶ್ರೀನಿವಾಸ್ ತಂಡದವರು ಕ್ರಾಂತಿ ಗೀತೆಗಳನ್ನು ಹಾಡಿದ್ರು.
ನೋಟಿಫಿಕೇಶನ್ಸ್ ಕೊಟ್ಬಿಡ್ತೀವಿ. ಯಾಕಂದ್ರೆ ಇವಾಗ ನಮಗೆ ಇದನ್ನ ಜಾನ್ವರಿನಲ್ಲಿ ಒಂದು ಹಕ್ಕೊತ್ತಾಯಗಳು ಕೊಟ್ಟಿದ್ರು, ಅದರಲ್ಲಿ ನಾವು ಶೇಕಡ ನಾವು ಏಯ್ಟಿ ಪರ್ಸೆಂಟ್ ಅಷ್ಟು ಕವರೇಜ್ ಮಾಡಿದೀವಿ. ಇನ್ನ ನಮಗೆ ಸ್ಮಶಾನದ್ದು ಮತ್ತೆ ಅಂಬೇಡ್ಕರ್ ಭವನದ್ದು ಏನಿದೆ, ಸ್ಮಶಾನಗಳು ಎಲ್ಲೆಲ್ಲಿ ಕೇಂದ್ರ ಸ್ಥಾನದಲ್ಲಿ ಅವು ಪ್ರತಿಯೊಂದು ಪ್ರಪೋಸಲ್ ಕಳ್ಸಿಕೊಟ್ಟಿದೀವಿ ನಾವು ಎ ಸಿ ಆಫೀಸಿಗೆ, ಯಾವುದು ನಾವು ಬಿಟ್ಟಿಲ್ಲ. ಅಂಬೇಡ್ಕರ್ ಭವನ ಕೇಂದ್ರ ಸ್ಥಾನದಲ್ಲಿ, ಸ್ಮಶಾನದ್ದು ಎಲ್ಲ ನೀವು ಯಾವ್ಯಾವ್ದು ಹಾಕಿದ್ರು ಗ್ರಾಮದಲ್ಲಿ ಅವ್ರು ಕಳ್ಸಿಕೊಟ್ಟಿದೀವಿ. ಅಂಬೇಡ್ಕರ್ ಭವನ ಕಳಿಸ್ಕೊಟ್ಟು ಫಾಲೋ ಅಪ್ ಮಾಡಿ ಇವಾಗ ಹಕ್ಕುಪತ್ರಗಳು ಸುಮಾರಷ್ಟು ಬಂದಿದಾವೆ. ಸೊ ಇದು ಪ್ರಪ್ರಥಮ ಬಾರಿಗೆ ಬಾಗೇಪಲ್ಲಿಯಲ್ಲಿ ಆಗಿ.
ಪ್ರತಿಭಟನೆಯಲ್ಲಿ ಸಂಘಟನೆಯ ಜಿಲ್ಲಾ ಸಂಚಾಲಕ ಸಿಜಿ ಗಂಗಪ್ಪ, ಜಿಲ್ಲಾ ಖಜಾಂಚಿ ಜಿವಿ ಗಂಗಪ್ಪ, ತಾಲೂಕು ಸಂಚಾಲಕ ಪೈಪಾಳ್ಯ ರವಿ, ತಾಲೂಕು ಖಜಾಂಚಿ ಎನ್ ಸತೀಶ್, ಸಂಘಟನಾ ಸಂಚಾಲಕರಾದ ಪ್ರಕಾಶ್, ಗಂಗುಲಪ್ಪ, ಚೊಕ್ಕಂಪಲ್ಲಿ ಮಂಜುನಾಥ, ಚೌಡಯ್ಯ ಮತ್ತಿತರರು ಇದ್ದರು. P S Rajesh, E News T V, Bagepalli.
జిందాబాద్ జిందాబాద్ అందుకోండన్న చల్లని దండం.
ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆ ಅಂಗವಾಗಿ Chikkaballapur ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರವು ವಿಶೇಷ ಜಾಗೃತಿ ಕಾರ್ಯಕ್ರಮಗಳನ್ನು ಕೈಗೊಳ್ಳಲು ಮುಂದಾಗಿದೆ. ಸಾಮಾಜಿಕ ಪಿಡುಗುಗಳ ನಿವಾರಣೆ, ನ್ಯಾಯಿಕ ಕಾಯ್ದೆಗಳ ಮಹತ್ವವನ್ನು ತಿಳಿಸಲಿದೆ. Chikkaballapur ನಗರದ ಜಿಲ್ಲಾ ಕನ್ನಡ ಭವನದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಪೊಲೀಸ್, ಶಿಕ್ಷಣ ಇಲಾಖೆ, ವಕೀಲರ ಸಂಘವು ಆಯೋಜಿಸಿದ್ದ ಕಾನೂನು ಸೇವೆಗಳ ದಿನಾಚರಣೆ ಕಾರ್ಯಕ್ರಮವನ್ನು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಟಿಪಿ ರಾಮಲಿಂಗೇಗೌಡ ಉದ್ಘಾಟಿಸಿದರು. ಎಂದಿಗೂ ನ್ಯಾಯವು ಕೇವಲ ಉಳ್ಳವರ ಸ್ವತ್ತಲ್ಲ, ಇದು ಬಡವ ಬಲ್ಲಿದ ಹಾಗೂ ಜಾತಿ ಮತ ಭೇದವಿಲ್ಲದೆ ಎಲ್ಲರಿಗೂ ಸಿಗಬೇಕು ಎಂದು ಅಭಿಪ್ರಾಯಪಟ್ಟರು. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಬಿಶಿಲ್ಪಾ ಮಾತನಾಡಿ, ಪ್ರಾಧಿಕಾರದಿಂದ ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ನವೆಂಬರ್ನಿಂದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಅಕ್ಟೋಬರ್ವರೆಗೆ ಜಿಲ್ಲಾದ್ಯಂತ ಮುನ್ನೂರ ಎಂಬತ್ಮೂರಕ್ಕೂ ಹೆಚ್ಚು ಕಾನೂನು ಅರಿವು ನೆರವು ಕಾರ್ಯಕ್ರಮಗಳನ್ನು ಕೈಗೊಳ್ಳಲಾಗಿದೆ.
ಫೆಬ್ರವರಿಯಲ್ಲಿ ನೂರ ಐವತ್ತು ಶಾಲೆಗಳಲ್ಲಿ ಪೋಕ್ಸೋ ಕಾಯ್ದೆ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ಬಾಲ ಕಾರ್ಮಿಕತೆ ವಿರೋಧಿ ಕಾಯ್ದೆ ಹಾಗೂ ಇತರ ಕಾನೂನು ಕಾಯ್ದೆಗಳ ಕುರಿತು ಅರಿವು ಕಾರ್ಯಕ್ರಮಗಳು ನಡೆದಿವೆ ಎಂದರು. ಅಪರ ಪೊಲೀಸ್ ಅಧೀಕ್ಷಕ ಜಗನ್ನಾಥ್ ರೈರವರು ವಿವಿಧ ಕಾನೂನುಗಳ ಬಗ್ಗೆ ಹಾಗೂ ಯಾವುದೇ ವಂಚನೆಗಳಿಗೆ ಒಳಗಾಗದಂತೆ ಅನುಸರಿಸಬೇಕಾದ ಮಾರ್ಗಗಳ ಬಗ್ಗೆ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ರು. ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಟಿಪಿ ರಾಮಲಿಂಗೇಗೌಡ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಿದ್ರು. ಸೆಲ್ಫಿ ಬೂತ್ಗಳನ್ನು ಉದ್ಘಾಟಿಸಿದ್ರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಜಿಲ್ಲಾ ನ್ಯಾಯಾಧೀಶ ಎಸ್ವಿ ಕಾಂತರಾಜು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೋಕ್ಸೆ, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ನೌತಾಜ್, ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ಕೆವಿ ಅಭಿಲಾಷ್, ಉಪಾಧ್ಯಕ್ಷ ಮುನಿರಾಜು, ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ಮತ್ತಿತರರು ಇದ್ದರು. ಈ ನ್ಯೂಸ್ ಬ್ಯೂರೋ, Chikkaballapur. ನೆಲಮಂಗಲ ತಾಲೂಕಿನಲ್ಲಿ ಕುರುಬ ಸಮುದಾಯಕ್ಕೆ ಕನಕ ಭವನ ಹಾಗೂ ಸಂಗೊಳ್ಳಿ ರಾಯಣ್ಣನವರ ಪ್ರತಿಮೆಯ ನಿರ್ಮಾಣಕ್ಕೆ ಶೀಘ್ರದಲ್ಲಿಯೇ ಚಾಲನೆ ನೀಡುತ್ತೇವೆ ಎಂದು ಕ್ಷೇತ್ರದ ಶಾಸಕ ಎನ್ ಶ್ರೀನಿವಾಸ್ ತಿಳಿಸಿದರು. ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಹೋಬಳಿಯ ಕನಕ ಸೇವಾ ಸಮಿತಿ ವತಿಯಿಂದ ಪಟ್ಟಣದ ಶ್ರೀ ಬೀರಲಿಂಗೇಶ್ವರ ದೇವಾಲಯದ ಆವರಣದಲ್ಲಿ ಆಯೋಜಿಸಲಾಗಿದ್ದ ಐನೂರ ಮೂವತ್ತೆಂಟನೇ ಕನಕ ಜಯಂತ್ಯೋತ್ಸವದಲ್ಲಿ ಶಾಸಕ ಎನ್ ಶ್ರೀನಿವಾಸ್ ಪಾಲ್ಗೊಂಡು ಮಾತನಾಡಿ, ನೆಲಮಂಗಲದಲ್ಲಿ ಕನಕ ಭವನ ಹಾಗೂ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ನಿರ್ಮಾಣಕ್ಕೆ ಒತ್ತು ನೀಡಲಾಗುವುದು ಎಂದು ತಿಳಿಸಿದರು. ಕನಕ ಸೇವಾ ಸಮಿತಿಯ ಅಧ್ಯಕ್ಷ ಜಗದೀಶ್ ಮಾತನಾಡಿ, ತ್ಯಾಮಗೊಂಡ್ಲುವಿನಲ್ಲಿ ಕಳೆದ ಐದು ವರ್ಷಗಳಿಂದ ಕನಕದಾಸರ ಜಯಂತಿಯನ್ನ ಅದ್ದೂರಿಯಾಗಿ ಎಂಬ ಆಶಯದಿಂದ ಈ ಬಾರಿ ಹೋಬಳಿಯಲ್ಲಿನ ಎಲ್ಲಾ ಸಮುದಾಯದ ಬಂಧುಗಳ ಸಹಕಾರದೊಂದಿಗೆ ಅದ್ದೂರಿಯಾಗಿ ಆಚರಿಸಿದ್ದೇವೆ ಎಂದರು.
ಹೋಬ್ಳಿ ಹೋಬ್ಳಿಯಲ್ಲಿ ಸುಮಾರು ಒಂದು ನಾಲ್ಕೈದು ವರ್ಷದಿಂದನೂ ಕನಕ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸಬೇಕು ಅಂತ ಎಲ್ಲ ನಮ್ಮ ಕುಲ ಬಾಂಧವರು ಅವರ ಆಸೆ ಆಗಿತ್ತು. ಆದ್ರೂ ನಾಲ್ಕು ವರ್ಷದಿಂದ ನಡೆದಿರ್ಲಿಲ್ಲ. ಈ ಸತಿ ಇಲ್ಲ, ಮಾಡ್ಲೇಬೇಕು, ನಾವು ಜೋರಾಗಿ ಮಾಡ್ಬೇಕು ಅಂತ ಎಲ್ಲರ ಒತ್ತಾಯದ ಮೇರೆಗೆ ಹೋಬಳಿ ಮಟ್ಟದ ಎಲ್ಲಾ ನಮ್ಮ ಕುಲ ಕುಲ ಬಾಂಧವರು ಎಲ್ಲಾರು ಸೇರ್ಕೊಂಡು ಅದ್ದೂರಿಯಾಗಿ ಕನ್ನಡ ಕನಕ ಜಯಂತ್ಯೋತ್ಸವವನ್ನು ಆಚರಿಸಿದ್ದೀವಿ. ಮುಂದೆನೂ ಈ ಮುಂದೆ ಈ ವರ್ಷದಂತೆ ಮುಂದೆನೂ ಇದೇ ತರ ತ್ಯಾಮಗೊಂಡ್ಲು ಹೋಬಳಿ ಮಟ್ಟದಲ್ಲಿ ನಾವು ಕನಕ ಜಯಂತ್ಯೋತ್ಸವವನ್ನು ಆಚರಿಸ್ತೀವಿ.
ಕನಕ ಜಯಂತಿ ಅಂಗವಾಗಿ ತ್ಯಾಮಗೊಂಡ್ಲುವಿನ ಕುರುಬ ಬೀದಿಯಲ್ಲಿರುವ ಶ್ರೀ ಬೀರಲಿಂಗೇಶ್ವರ ದೇವಾಲಯದ ಆವರಣದಲ್ಲಿ ಬೆಳ್ಳಿ ರಥದಲ್ಲಿ ಕನಕದಾಸರ ಭಾವಚಿತ್ರವನ್ನು ಡೊಳ್ಳು ಕುಣಿತ, ಚಂಡೆವಾದನ, ನಂದಿ ಧ್ವಜ ಕುಣಿತ ಹಾಗೂ ನೂರೊಂದು ಕಳಸದೊಂದಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡಲಾಯಿತು.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ವನಸಿದ್ದಯ್ಯ, ಆರ್ಐ ಮುನಿರಾಜು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ವಾಸುದೇವ್, ಕನಕ ಸೇವಾ ಸಮಿತಿಯ ಮುಖಂಡರಾದ ಬೀರಗೊಂಡನಹಳ್ಳಿ ಮಲ್ಲೇಶ್, ರಾಮಚಂದ್ರ, ಚಿಕ್ಕರಂಗಯ್ಯ, ಕೀರ್ತಿಕರಣ್, ನರ್ಸರಿ ರಾಜಣ್ಣ, ಪ್ರಭಾಕರ್, ಹನುಮಂತರಾಜು ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಸಮುದಾಯ ಬಂಧುಗಳು ಉಪಸ್ಥಿತರಿದ್ದರು. Ram Prasad K R, E news T V, Nelamangala. ಪೂರ್ವಜರಿಂದ ಪೂಜಿಸಲ್ಪಡುತ್ತಿರುವ ಪುರಾತನ ರಾಮಲಿಂಗೇಶ್ವರ ದೇವಾಲಯದಲ್ಲಿನ ರಾಮಲಿಂಗವು ಪ್ರತಿ ವರ್ಷ ಒಂದು ದಾರದಷ್ಟು ಬೆಳೆಯುತ್ತಿದೆ ಎಂದು ದೇವಾಲಯದ ಧರ್ಮದರ್ಶಿಗಳಾದ ಛತ್ರಂ ಕೃಷ್ಣಪ್ಪ ತಿಳಿಸಿದರು.
ನಾಳೆ ಸೋಮವಾರ ಏನು ಮಾಡ್ತೀಯಾ?
ಏನಣ್ಣ?
ನಾಳೆ ಸೋಮವಾರ ಏನು ಮಾಡ್ತೀಯಾ?
ಜಾತ್ರೆ ಅಣ್ಣ, ಅವ್ರು ಮಾಡ್ತಾರೆ.
ಗೌರಿಬಿದನೂರು ನಗರದ ಸಮೀಪದಲ್ಲಿರುವ ಹಿರೇಬಿದ್ನೂರಿನಲ್ಲಿ ಪೂರ್ವಜರಿಂದ ಪೂಜಿಸಲ್ಪಡುತ್ತಿರುವ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ವರ್ಷದಿಂದ ವರ್ಷಕ್ಕೆ ಬೆಳೆಯುತ್ತಿದೆ. ಈ ಬಗ್ಗೆ ಛತ್ರಂ ವೆಂಕಟಾದ್ರಿ ಹಾಗೂ ಅರ್ಚಕರಾದ ಶಿವಸ್ವಾಮಿ ಶಾಸ್ತ್ರಿ ಮಾತನಾಡಿ, ವರ್ಷ ವರ್ಷವೂ ರಾಮಲಿಂಗೇಶ್ವರ ಸ್ವಾಮಿ ಬೆಳೆಯುತ್ತಿದ್ದು, ಈ ಬೆಳವಣಿಗೆಯಿಂದ ಸ್ವಾಮಿರವರಿಗೆ ಮುಖವಾಡ ಹಾಗೂ ಪ್ರಭಾವಳಿಗಳನ್ನು ವರ್ಷಕ್ಕೊಮ್ಮೆ ಬದಲಾಯಿಸಬೇಕಾಗಿ ಬರುತ್ತಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕಾರ್ತಿಕ ಮಾಸದಲ್ಲಿ ಈ ತಿಂಗಳು ದಿನಾಂಕ ಹದಿನೈದರಂದು ಶನಿವಾರದಿಂದ ಮಂಗಳವಾರದವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಹದಿನೈದರಂದು ಭಾನುವಾರ ರಾತ್ರಿ ಗಿರಿಜಾ ಕಲ್ಯಾಣೋತ್ಸವ, ಸೋಮವಾರ ಸ್ವಾಮಿರವರ ವಾರ್ಷಿಕ ಇಪ್ಪತ್ತೆಂಟನೇ ಬ್ರಹ್ಮರಥೋತ್ಸವವನ್ನು ಕೂಡ ಏರ್ಪಡಿಸಲಾಗಿದೆ ಎಂದು ತಿಳಿಸಿದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ಗುರು ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕಾರ್ತೀಕ ಮಾಸ ನಾಲ್ಕನೇ ಸೋಮವಾರ ವಿಶೇಷವಾದ ದಿನ ದಿನದಂದು ಸ್ವಾಮಿಯವರಿಗೆ ಶನಿವಾರ ಅಂದರೆ ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ಬೆಳಗ್ಗೆ ಅಗ್ರೋದಕ ಅಂದರೆ ಗಂಗಾ ಪೂಜೆಯೊಂದಿಗೆ ಪೂಜೆ ಪ್ರಾರಂಭವಾಗಿ ಭಾನುವಾರ ಸಂಜೆ ರಾತ್ರಿ ಎಂಟು ಗಂಟೆಗೆ ಸ್ವಾಮಿಯವರಿಗೆ ಗಿರಿಜಾ ಕಲ್ಯಾಣೋತ್ಸವ, ತದನಂತರ ಸೋಮವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ರಥೋತ್ಸವ ಹಾಗೂ ಮಂಗಳವಾರ ಸ್ವಾಮಿಯವರಿಗೆ ಅಗ್ನಿಕೊಂಡೋತ್ಸವ ನೆರವೇರಲಿದೆ. ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಚಂದ್ರಶೇಖರ್, ಕೃಷ್ಣಮೂರ್ತಿ, ಛತ್ರಂ ಶ್ರೀಧರ್, ಕರುಣಾಕರ, ವೆಂಕಟೇಶ್, ಸಂತೋಷ್ ಮುಂತಾದವರು ಭಾಗವಹಿಸಿದ್ರು. Pradeep, ENewsTV, Gauribidanur.
Tumakuru ಜಿಲ್ಲೆಯ ತಿಪಟೂರಿನ ಹದ್ದಿನಕಲ್ಲು ಶ್ರೀ ಆಂಜನೇಯ ಕ್ಷೇತ್ರ ಭಕ್ತರ ನಂಬಿಕೆಯ ಕೇಂದ್ರವಾಗಿದೆ. ಇಲ್ಲಿ ಬರುವವರು ಕಷ್ಟ ಕಾರ್ಪಣ್ಯಗಳು ಸ್ವಾಮಿಯ ಕೃಪೆಯಿಂದ ಕರಗುತ್ತವೆ ಎಂಬುದು ಭಕ್ತರ ನಂಬಿಕೆ. ಈ ಕುರಿತು ಒಂದು ವರದಿ.
ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ಹೊಸಹಳ್ಳಿ ರಂಗಪುರದ ಹದ್ದಿನ ಕಲ್ಲು ಶ್ರೀ ಆಂಜನೇಯ ಸ್ವಾಮಿಯು ನಂಬಿ ಬಂದ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುವ ದೇವರು ಎಂದು ಭಕ್ತರು ನಂಬಿಕೆ ಇಟ್ಟಿದ್ದಾರೆ. ಅಕ್ಕಪಕ್ಕದ ಜಿಲ್ಲೆಗಳು ಹಾಗೂ ರಾಜ್ಯದ ವಿವಿಧ ಭಾಗಗಳಿಂದ ಭಕ್ತರು ಇಲ್ಲಿ ಆಗಮಿಸಿ ಶ್ರೀ ಆಂಜನೇಯ ಸ್ವಾಮಿಯ ದರ್ಶನ ಪಡೆಯುತ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಶ್ರೀ ಕ್ಷೇತ್ರದ ಬೈರಶೆಟ್ಟರಿಗೆ ಸ್ವಾಮಿ ಈ ತೋಟದಲ್ಲಿ ನೆಲೆಸಿರುವುದಾಗಿ ಸೂಚನೆ ನೀಡಿದ್ದರಿಂದಲೇ ಇಲ್ಲಿ ಪೂಜೆ ಆರಂಭವಾಯಿತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಎರಡು ಸಾವಿರದವರೆಗೂ ಗುಡಿಸಲಿನಲ್ಲೇ ಪೂಜೆ ನಡೆಯುತ್ತಿದ್ದು, ನಂತರ ಭಕ್ತರ ಸಹಾಯದಿಂದ ಮಂಟಪ ನಿರ್ಮಾಣ ಆಯಿತು. ಎರಡು ಸಾವಿರದ ಎರಡರಲ್ಲಿ ಪೀಠದಲ್ಲಿ ಬರಹ ಕಾಣಿಸಿಕೊಂಡ ನಂತರ ಕ್ಷೇತ್ರದ ಪ್ರಾಮುಖ್ಯತೆ ಹೆಚ್ಚಿತು. ಇಂದಿಗೂ ಇಲ್ಲಿಗೆ ಬರುವ ಭಕ್ತರ ಸಮಸ್ಯೆಗಳಿಗೆ ಸ್ವಾಮಿ ಪರಿಹಾರ ತೋರಿಸುತ್ತಿದ್ದಾರೆ ಎನ್ನುವ ಭಕ್ತರ ನಂಬಿಕೆ ಇದೆ. ಪ್ರತಿ ಶನಿವಾರ ಭಕ್ತರಿಗೆ ಬರವಣಿಗೆಯ ಮೂಲಕ ಸ್ವಾಮಿರವರು ಸಂದೇಶ ನೀಡುತ್ತಿದ್ದು, ಕಾರ್ತೀಕ ಮಾಸದಲ್ಲಿ ದೀಪೋತ್ಸವ ಭಕ್ತಿ ಸೌರವ ತುಂಬಿರುತ್ತದೆ. ಸಂತಾನ ಸಮಸ್ಯೆ, ಗೃಹದೋಷ, ಜಮೀನು ಹಾಗೂ ವಾಣಿಜ್ಯ ಸಮಸ್ಯೆಗಳಿಗೂ ಇಲ್ಲಿ ಪರಿಹಾರ ದೊರಕುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಶ್ರೀ ಕ್ಷೇತ್ರದಲ್ಲಿ ಸುದರ್ಶನ ಹೋಮ, ವಾಸ್ತು ಹೋಮ ಸೇರಿದಂತೆ ಅನೇಕ ಹೋಮ ಹವನಗಳು ನಡೆಯುತ್ತದೆ. ನಂಬಿಕೆಯಿಂದ ಬಂದವರ ಕಷ್ಟಗಳಿಗೆ ಪರಿಹಾರ ನೀಡುತ್ತಿರುವ ಹದ್ದಿನಕಲ್ಲು ಶ್ರೀ ಆಂಜನೇಯ ಸ್ವಾಮಿಯ ಕ್ಷೇತ್ರ ತಿಪಟೂರಿನ ಆಧ್ಯಾತ್ಮಿಕ ನಂಬಿಕೆಯ ಆಧಾರವಾಗಿ ಬೆಳೆಯುತ್ತಿದೆ. Thimmaiah, ENewsTV, Tumakuru.
ಇದೀಗ ವಿರಾಮ. ವಿರಾಮದ ನಂತರ ENewsTV ಮುಂದುವರಿಯುತ್ತದೆ.
ಕಷ್ಟಪಟ್ಟು ಹಣ ಕೂಡ್ಸಿ ಒಡ್ವೆ ಮಾಡ್ಸಿರ್ತೀರಿ. ಮಕ್ಕಳ ಉನ್ನತಾಭ್ಯಾಸಕ್ಕೋ, ಅವ್ರ್ ಮದ್ವೆಗೋ ಅಥ್ವಾ ಯಾವ್ದಾದ್ರೂ ಆರೋಗ್ಯ ಸಮಸ್ಯೆ ಬಂದಾಗ ಹಣ ಬೇಕಾಗತ್ತೆ. ಆ ಚಿನ್ನವನ್ನ ಮಾರೋಕೆ ಅಂತ ಹೋದಾಗ ಬೇಕಾಬಿಟ್ಟಿ ಬೆಲೆ ಕೇಳ್ತಾರೆ ಅನ್ನೋ ಚಿಂತೆಲಿದೀರಾ? ಇನ್ಮುಂದೆ ಆ ಚಿಂತೆ ಮಾಡೋ ಪ್ರಮೇಯನೇ ಇಲ್ಲ. ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ತಾವು ಅಡ ಇಟ್ಟಿರೋ ಚಿನ್ನವನ್ನ ತಕ್ಷಣ ಬಿಡಿಸಿ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡ್ಕೊಂಡು ಕೂಡಲೇ ಬಾಕಿ ಹಣವನ್ನ ನಿಮ್ ಕೈಗ್ ಕೊಡ್ತಾರೆ. ನಿಮ್ಮ ಕನಸಿನ ಸಾಕಾರಕ್ಕೆ ಜೊತೆ ಆಗ್ತಾರೆ.
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ.
ಅಲ್ಲ, ನಮ್ಮೆಲ್ಲರ ಕಂಪನಿ.
Chikkaballapur ಜಿಲ್ಲಾ ಕೇಂದ್ರದಲ್ಲೊಂದು ಸುಸಜ್ಜಿತವಾದ ಜಿಕೆ ಕಂಫರ್ಟ್ ಪ್ರಾರಂಭವಾಗಿದೆ. ಒಮ್ಮೆ ಭೇಟಿ ಕೊಡಿ. ಎಪಿಎಂಸಿ ಮಾರುಕಟ್ಟೆ ಎದುರು ಎಂಜಿ ರಸ್ತೆ, Chikkaballapur. ನಮ್ಮಲ್ಲಿ ಸುಸಜ್ಜಿತ ಎಸಿ ಅಂಡ್ ನಾನ್ ಎಸಿ ಕೊಠಡಿಗಳು, ಬ್ಯಾಂಕ್ವೆಟ್ ಹಾಲ್, ಡೈನಿಂಗ್ ಹಾಲ್ ಲಭ್ಯವಿದ್ದು, ಬರ್ತ್ಡೇ, ನಾಮಕರಣ, ನಿಶ್ಚಿತಾರ್ಥ, ಕಿಟ್ಟಿ ಪಾರ್ಟಿ, ಸಣ್ಣ ಪುಟ್ಟ ಮದುವೆಗಳು, ಶುಭ ಕಾರ್ಯಗಳಿಗಾಗಿ ಸುಂದರ ಸಭಾಂಗಣ ದೊರೆಯುತ್ತದೆ. ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಜಿಕೆ ಕಂಫರ್ಟ್ನಿಂದ ಕೇವಲ ಐದು ಕಿಲೋಮೀಟರ್ ಸುತ್ತಳತೆಯಲ್ಲಿ ಎಲ್ಲ ಪ್ರಮುಖ ಪ್ರವಾಸಿ ತಾಣಗಳು ಬರುತ್ತವೆ.
ವಿರಾಮದ ನಂತರ ENews ಟಿವಿಗೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು.
ನಾಳೆ ನವೆಂಬರ್ ಹನ್ನೊಂದರಂದು ಮಾಲೂರು ವಿಧಾನಸಭಾ ಕ್ಷೇತ್ರದ ಮರು ಎಣಿಕೆಯ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಕಚೇರಿಯ ಆವರಣದ ಸ್ಟ್ರಾಂಗ್ ರೂಮ್ ತಲುಪಿದ ಇವಿಎಂ ಯಂತ್ರವನ್ನು ತೋಟಗಾರಿಕೆ ಮಹಾವಿದ್ಯಾಲಯಕ್ಕೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ಮೂಲಕ ಮತ ಎಣಿಕೆ ಕೇಂದ್ರಕ್ಕೆ ತಲುಪಿತು. ಮಾಲೂರು ವಿಧಾನಸಭಾ ಕ್ಷೇತ್ರದ ಇವಿಎಂಗಳ ಸಾಗಾಟವನ್ನು ಡ್ರೋನ್ಗಳ ಮೂಲಕ ಜಿಲ್ಲಾಧಿಕಾರಿ ಕಚೇರಿಯಿಂದ ವಿಡಿಯೋ ರೆಕಾರ್ಡಿಂಗ್ ಮಾಡಿ ಹೆಚ್ಚಿನ ಪೊಲೀಸ್ ಭದ್ರತೆ ಹಾಗೂ ಜೀರೋ ಟ್ರಾಫಿಕ್ನಲ್ಲಿ ಸಾಗಿಸಲಾಯಿತು. ಮತ ಎಣಿಕೆ ಕೇಂದ್ರ ವೀಕ್ಷಣೆಯನ್ನ ಮಾಜಿ ಶಾಸಕ ಮಂಜುನಾಥ್ ಗೌಡ, ಸುನೀಲ್ ನಂಜೇಗೌಡರು ಮಾಡಿದ್ರು. ಇನ್ನು ಈ ವೇಳೆ ಜಿಲ್ಲಾಧಿಕಾರಿ ಡಾಕ್ಟರ್ ರವಿ, ಎಸ್ಪಿ ನಿಖಿಲ್ ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭಾಗಿಯಾಗಿದ್ದರು.
ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. ಅಂತೆ ಕಂತೆ ಚರ್ಚೆಗಳಿಗೆ ಫುಲ್ ಸ್ಟಾಪ್. ಗೌರಿಬಿದನೂರು ಮಧುಗಿರಿ ರಸ್ತೆ ಅಭಿವೃದ್ಧಿಗೆ ಚಾಲನೆ. ಬೆಳ್ಳಂಬೆಳಗ್ಗೆ ರಸ್ತೆಗಿಳಿದ ಜೆಸಿಬಿ ತೆರವು ಕಾರ್ಯಾಚರಣೆ ಶುರು. ನಾಳೆ ಮಾಲೂರು ಕ್ಷೇತ್ರದ ಮರು ಎಣಿಕೆ. ಎಲ್ಲ ಕ್ಷೇತ್ರಗಳ ಮತ ಎಣಿಕೆ ಕ್ಯಾಮೆರಾ ದಾಖಲಾತಿ ಇದೆ, ಆದ್ರೆ ಮಾಲೂರಿನದ್ದು ಏಕೆ ಇರಲಿಲ್ಲ? ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ. ಇವಿಎಂ ಎಣಿಕೆ ಜೊತೆಗೆ ವಿವಿಪ್ಯಾಟ್ ಎಣಿಕೆ ಆಗಲಿ. ಸ್ಟ್ರಾಂಗ್ ರೂಮ್ ಓಪನ್ ಬಳಿಕ ದೂರುದಾರ ಮಂಜುನಾಥ್ ಗೌಡ ಪಟ್ಟು. ಅದ್ದೂರಿಯಾಗಿ ನಡೆದ ಸಾಂಸ್ಕೃತಿಕ ಸೌರಭ ಎರಡ್ ಸಾವಿರದ ಇಪ್ಪತ್ತೈದು. ಚಿಂತಾಮಣಿಯಲ್ಲಿ ಸಂಗೀತ, ನೃತ್ಯ, ಚಿತ್ರಕಲೆ, ಯೋಗ ಪ್ರದರ್ಶನ ಸ್ಪರ್ಧೆ. ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೆ ವೀಕ್ಷಿಸಿ ENews TV.